ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಯಾರು ತಾಯಿಯ ಪೂಜೆಯನ್ನು ಮಾಡ್ತಾರೋ, ಯಾರು ತಾಯಿಯ ಕೃಪೆಗೆ ಪಾತ್ರರಾಗ್ತಾರೋ, ಈ ಹಿಂದಿನ ಶ್ಲೋಕದಲ್ಲೂ ಕೂಡ ನಾವು ಕೇಳಿದ್ವಿ. ಈ ಶ್ಲೋಕದಲ್ಲಿ ವಿಶೇಷವಾಗಿ ಗೀರ್ವಾಣ ಗಣಿಕ ಊರ್ವಶಿ ಮೊದಲಾದಂಥ ಅಪ್ಸರ ಸ್ತ್ರೀಯರನ್ನೇ ವಶೀಕರಣ, ಅಂದರೆ ಅಪ್ಸರಾ ಸ್ತ್ರೀಯರೇ ಅಂತ ವ್ಯಕ್ತಿಗೆ ಒಲಿದು ಬರ್ತಾರೆ ಅಂತಕ್ಕಂತಹ ವಿವರಣೆ ಇರತಕ್ಕಂತಹ 18ನೇ ಶ್ಲೋಕಕ್ಕೆ ಸ್ವಾಗತ. ಬನ್ನಿ, ಮೊದಲು ಶ್ಲೋಕವನ್ನು ಆಲಿಸೋಣ.
ತನುಶ್ಛಾಯಾಭಿಸ್ತೆ ತರುಣತರುಣಿ ಶ್ರೀಸರಣಿಭಿಃ ದಿವಂ ಸರ್ವಾಮುರ್ವಿ ಅರುಣಿಮನಿಮಗ್ನಾಂ ಸ್ಮರತಿ ಯಃ ಭವಂತ್ಯಸ್ಯ ತ್ರಸ್ಯ ದ್ವನಹರಿಣಶಾಲೀನನಯನಾಃ ಸಹೋರ್ವಶ್ಯಾವಶ್ಯಾಃ ಕತಿ ಕತಿ ನ ಗೀರ್ವಾಣ ಗಣಿಕಾಃ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ಭಗವತಿ, ತೇ ತರುಣ ತರುಣಿ ಶ್ರೀ ಸರಣಿಭಿಃ ತನುಚ್ಛಾಯಾಭಿ ಸರ್ವಾಂ ದಿವಮುರ್ವಿ ಚ ಅರುಣಿಮಣಿ ಮಗ್ನಾಂ ಯಸ್ಮರತಿ ಅಸ್ಯ ತ್ರಸ್ಯದ್ವನಹರಿಣ ಶಾಲೀನ ನಯನಾಃ ಗೀರ್ವಾಣ ಗಣಿಕಾಃ ಊರ್ವಶ್ಯಾ ಸಹ ಕಥಿ ಕಥಿ ವಶ್ಯ ನ ಭವಂತಿ. ಅಂದರೆ ಹೇ ಭಗವತಿಯೇ, ತೇ ತರುಣ ತರುಣ ಶ್ರೀ ಶ್ರೀ ಸರಣಿಭಿಹಿ ತನುಚ್ಛಾಯಾಭಿಹಿ, ನಿನ್ನ ಬಾಲಸೂರ್ಯನ ಕಿರಣಗಳ ಹಾಗೆ ಇರ್ತಕ್ಕಂತಹ ಕೆಂಪಿನ ಶರೀರ ಕಾಂತಿಯಿಂದ, ನೀನು ಬಾಲಸೂರ್ಯನ ಕಿರಣಗಳ, ಸೂರ್ಯ ಉದಯ ಆಗ್ತಾ ಇರಬೇಕಾದ್ರೆ ಇಡೀ ಆಗಸ ಕೆಂಪಾಗಿರುತ್ತೆ, ಅಂಥ ಕಾಂತಿ ನಿನ್ನ ಶರೀರ ಕಾಂತಿ. ಸರ್ವಾಂ ದಿವಮುರ್ವೀಂಚ ಅರುಣಿಮನಿ ಮಗ್ನ ಯಸ್ ಸ್ಮರಂತಿ, ಸರ್ವ ಆಕಾಶ ಭೂಮಿಯನ್ನು ನಿನ್ನ ಕಾಂತಿ ಎಂಬ ಅಲತಿಗೆಯ ಸಮುದ್ರದಲ್ಲಿ ಚೆನ್ನಾಗಿ ಮುಳುಗಿರೋ ಹಾಗೆ ಯಾವನು ಸ್ಮರಣೆ ಮಾಡ್ತಾನೋ, ಅಂದರೆ ಉದಯ ರವಿ ಸೂರ್ಯೋದಯ ಆಗ್ತಾ ಇರಬೇಕಾದ್ರೆ ಯಾವ ಒಂದು ಕಾಂತಿ ಇರುತ್ತೋ ಆ ಕಾಂತಿ ನಿನ್ನ ಶರೀರದಿಂದನೇ ಬಂದು ಇಡೀ ಆಕಾಶ ಭೂಮಿ ಎಲ್ಲವುದನ್ನು ಆವರಿಸ್ಕೊಂಡಿದೆ ಅನ್ನೋ ಭಾವದಲ್ಲಿ ಯಾರು ಧ್ಯಾನವನ್ನ ಮಾಡ್ತಾನೋ, ನಿನ್ನ ಸ್ಮರಣೆಯನ್ನ ಮಾಡ್ತಾನೋ, ಅಸ್ಯ ತ್ರಸ್ಯದ್ ವನಹರಿಣ ಶಾಲೀನ ನಯನಾಹ, ಅಂತಹವನಿಗೆ ತಸ್ಯ ತ್ರಸ್ಯದ್ವನಹರಿಣ ಶಾಲೀನ ನಯನಾಹ ಗೀರ್ವಾಣ ಗಣಿಕಾಹ ಊರ್ವಶ್ಯಾ ಸಹ, ಅಂದರೆ ಹಾಗೆ ಧ್ಯಾನ ಮಾಡ್ತಾ ಇರ್ತಕ್ಕಂಥವನಿಗೆ, ಹಾಗೆ ಧ್ಯಾನ ಮಾಡುವಂಥವರಿಗೆ, ಅಂದರೆ ಬಾಲ ರವಿಯ ಉದಯಿಸ್ತಾ ಇರ್ತಕ್ಕಂಥ ಸೂರ್ಯನ ಕಿರಣಗಳಷ್ಟು ಕೆಂಪಾಗಿರ್ತಕ್ಕಂಥ ನಿನ್ನ ಕಾಂತಿಯನ್ನ ಎಲ್ಲ ಕಡೆ ಜಗತ್ತಿನೆಲ್ಲ ಅದೇ ಹರಡಿಕೊಂಡಿದೆ ಅನ್ನೋ ರೀತಿಯಲ್ಲಿ ಯಾರು ಧ್ಯಾನ ಮಾಡ್ತಾ ಇರ್ತಾನೋ, ಬೆದರಿದ ಅಡವಿಯ ಎರಳೆಯ ಕಣ್ಣ ಹಾಗೆ ಕಣ್ಣನ್ನು ಹೊಂದಿರತಕ್ಕಂಥ ಸ್ವರ್ಗದ ಊರ್ವಶಿ ಸಮೇತರಾದಂತಹ ಅಪ್ಸರಾಸ್ತ್ರೀಯರು ಅಂತಹವರು ಕೂಡ ಸಾಮಾನ್ಯರಿಗೆ ಲಭ್ಯರಲ್ಲ, ಅವರು ಏನಾದರೂ ದೇವತೆಗಳಿಗೆ ಮಾತ್ರ ಲಭ್ಯರಾಗಿರ್ತಕ್ಕಂತಹವರು. ಅಂತಹವರೂ ಕೂಡ ಕತಿ ಕತಿನ ವಶ್ಯ ಭವಂತಿ, ಯಾರ ತಾನೇ ವಶರಾಗೋದಿಲ್ಲ. ಅಂತಹ ಸ್ವರ್ಗದ ಊರ್ವಶಿಯೂ ಸೇರಿದಂತೆ ಸ್ವರ್ಗಲೋಕದ ಅಪ್ಸರಾಸ್ತ್ರೀಯರೇ ಅಂಥವರು ವಶರಾಗ್ತಾರೆ. ಯಾರಿಗೆ? ಯಾರು ತಾಯಿಯ ಶರೀರ ಕಾಂತಿ, ಅರುಣ ಕಾಂತಿ, ಉದಯ ರವಿಯ ಕಾಂತಿ, ಬೆಳಗ್ತಾ ಇರ್ತಕ್ಕಂಥ ಹುಟ್ಟುತ್ತಾ ಇರ್ತಕ್ಕಂಥ ಸೂರ್ಯನ ಕೆಂಪು ಕಾಂತಿ ಹೇಗೆ ಆಕಾಶದಲ್ಲಿ ಹರಡ್ಕೊಂಡಿರುತ್ತೋ ಆ ಒಂದು ಭಾವವನ್ನು ಇಟ್ಟುಕೊಂಡು ಮನಸ್ಸಲ್ಲಿ ಇಟ್ಟುಕೊಂಡು ಯಾರು ಧ್ಯಾನ ಮಾಡ್ತಾನೋ ಅವನಿಗೆ ಖಂಡಿತವಾಗಿ ಕಾಡಿನಲ್ಲಿ ಇರ್ತಕ್ಕಂಥ ಜಿಂಕೆಯ ಕಣ್ಣುಗಳ ತರ ಇರ್ತಕ್ಕಂಥ ಅಪ್ಸರಾಸ್ತ್ರೀಯರು ಕೂಡ ಅಂಥವನಿಗೆ ವಶರಾಗ್ತಾರೆ. ಅದೇನೂ ಇಲ್ಲ, ಮೂರು ಲೋಕದಲ್ಲಿ ಇರ್ತಕ್ಕಂಥ ಸ್ತ್ರೀಯರು ಕೂಡ ವಶರಾಗ್ತಾರೆ. ಅಂತಹ ಒಂದು ಆಕರ್ಷಣಾ ಶಕ್ತಿ ಅವನಲ್ಲಿ ಉಂಟಾಗತ್ತೆ ಅಂತ. ಇದ್ರ ಕುರಿತಾಗಿ ಶಂಭು ವಾಕ್ಯವು ಒಂದಿದೆ. ಯಾವ ಕಾಬ್ಧೌ ನಿಮಗ್ನಾಯೋ ದಿವಂ ಭೂಮಿಂಚ ಚಿಂತೆಯೇತ್ ತಸ್ಯ ಸರ್ವ ವಶಂಯಾತ. ಯಾವ ಕಾಬ್ಧವ್ ಯಾರು ನಿಮಗ್ನ ಯೋ ದಿವಂ ಭೂಮಿಂಚ ಚಿಂತೆಯೇತ್ ಅಂದ್ರೆ ಆಕಾಶ ಸ್ವರ್ಗ ಎಲ್ಲ ಕಡೆನೂ ಕೂಡ ತಾಯಿನೇ ಆವರಿಸ್ಕೊಂಡಿದ್ದಾಳೆ ಅನ್ನೋ ಒಂದು ರೀತಿನಲ್ಲಿ ಯಾರು ತಸ್ಯ ಸರ್ವ ವಶಂಯಾತ ತ್ರೈಲೋಕ್ಯ ವನಿತಾ ಧ್ರುವಂ, ಮೂರು ಲೋಕಗಳಲ್ಲಿರ್ತಕ್ಕಂಥ ಸ್ತ್ರೀಯರು ಯಾರು ಆ ರೀತಿ ಧ್ಯಾನ ಮಾಡ್ತಾನೋ ಅವನಿಗೆ ವಶರಾಗ್ತಾರೆ ಅಂತ ಹೇಳಿ ಸ್ವತಃ ಶಂಭುವೇ ಹೇಳಿರ್ತಕ್ಕಂತಹದ್ದು. ಈ ರೀತಿಯಾಗಿ ಈ ಶ್ಲೋಕದಲ್ಲಿ ಅಂದ್ರೆ ತಾಯಿನ ನಿರಂತರವಾಗಿ ಆ ರೀತಿ ಧ್ಯಾನ ಸ್ಮರಣೆ ಯಾರು ಮಾಡ್ತಾನೋ ಅವನಿಗೆ ಮೂರು ಲೋಕದಲ್ಲಿರ್ತಕ್ಕಂಥದ್ರೆ ಅವನೆಲ್ಲ ಅಂತಹ ಒಂದು ಆಕರ್ಷಣಾ ಶಕ್ತಿ ಬೆಳೆಯುತ್ತೆ ಅಂತ ಹೇಳಿದ್ದು. ಆದರೂ ಆಕರ್ಷಣಾ ಶಕ್ತಿಗಳ ಬಗ್ಗೆ ನಾವು ಎಚ್ಚರದಿಂದ ಇರಬೇಕು. ಗೀರ್ವಾಣಗಣಿಕ ಅಪ್ಸರಾಸ್ತ್ರೀಯರ ಆಕರ್ಷಿತರಾಗೋದೇನು ವಿಶೇಷವಲ್ಲ. ಆದರೆ ಅಪ್ಸರಾಸ್ತ್ರೀಯರ ಆಕರ್ಷಿತರಾದ ನಂತರ ಆ ಋಷಿಮುನಿಗಳ ತಪೋಭಂಗ ಹೇಗಾಯಿತು, ಅವರು ಏನೋ ಒಂದು ಸಾಧನೆ ಮಾಡ್ತಿದ್ದಿದ್ದು ಸಂಪೂರ್ಣವಾಗಿ ನೀರಲ್ಲಿ ಹೇಗೆ ಮುಳುಗೋಯ್ತು ಅಂತ ವಿಶ್ವಾಮಿತ್ರ ತಾನು ಬ್ರಹ್ಮಜ್ಞಾನವನ್ನು ಗಳಿಸ್ಕೋಬೇಕು, ನಾನು ಕ್ಷತ್ರಿಯನಾಗಿ ಹುಟ್ಟಿದ್ದೀನಿ, ಹೊಡೆದಾಡೋದು ಬಡದಾಡದೆ ನನ್ನ ಜೀವನ ಆಗೋಗಿದೆ, ನಾನು ಬ್ರಾಹ್ಮಣ ಅಂದ್ರೆ ಬ್ರಹ್ಮಜ್ಞಾನವನ್ನು ಬೆಳೆಸ್ಕೊಳ್ಬೇಕು ಅಂತ ಅನ್ನೋದಕ್ಕೋಸ್ಕರ ಬ್ರಹ್ಮಜ್ಞಾನವನ್ನು ಪಡೆದು ಬ್ರಹ್ಮರ್ಷಿ ಅಂತ ಅನ್ನಿಸ್ಕೋಬೇಕು, ಅದು ವಸಿಷ್ಠರ ಕೈನಲ್ಲಿ ಬ್ರಹ್ಮರ್ಷಿ ಅಂತ ಅನ್ನಿಸ್ಕೋಬೇಕು ಅಂತ ಪ್ರಯತ್ನ ಮಾಡ್ತಾನೆ. ಎಷ್ಟೆಲ್ಲ ತೊಂದರೆಗಳಾತನಿಗೆ, ಹಲವಾರು ತೊಂದರೆಗಳು ಬರುತ್ತೆ. ಅದರ ಮಧ್ಯದಲ್ಲಿ ಅಪ್ಸರಾ ಸ್ತ್ರೀಯರು ಬೇರೆ, ಮೇನಕೆ ಜೊತೆಗೆ ಸಂಸಾರನೂ ಮಾಡಿ ಶಕುಂತಲೆಗೆ ಜನ್ಮನೂ ಕೊಟ್ಬಿಡ್ತಾನೆ. ಅದ ನಂತರನೂ ರಂಭೆ ಬರ್ತಾಳೆ ಮತ್ತೆ ಇನ್ನೊಂದ್ಸರಿ ಅವನನ್ನ ಇದು ಮಾಡೋದಕ್ಕೆ. ಆಗ ಕೋಪಗೊಂಡ್ಬಿಟ್ಟು ಅವಳೊಂದಿಗೆ ಕಲ್ಲಾಗುವ ಹಾಗೆ ಶಾಪ ಕೊಟ್ಬಿಡ್ತಾನೆ. ಇನ್ನು ಈ ಸಾಕು, ಈ ಸಹವಾಸನೆ ಸಾಕು, ಇವರು ಪ್ರತಿಯೊಬ್ಬರು ನನ್ನನ್ನು ಭ್ರಷ್ಟನನ್ನ ಮಾಡ್ತಾ ಇದ್ದಾರೆ ಅಂತ. ಆ ವಿಷಯದಲ್ಲಿ ಎಚ್ಚರದಿಂದ ಇರಬೇಕು. ಹೌದು, ಸಾಮಾನ್ಯವಾಗಿ ಬಹಳಷ್ಟು ಇಂಥ ವಿಷಯಗಳಲ್ಲಿ ಪ್ರಯತ್ನ ಅಧ್ಯಾತ್ಮ ಸಾಧನೆ ಮಾಡದಿರೋರಿಗೆಲ್ಲರಿಗೂ ಆಧ್ಯಾತ್ಮ ಸಾಧನೆಯಲ್ಲಿ ತೊಡಗ್ತಾ ಇದ್ದಂಗೆನೆ ಅವರಲ್ಲಿ ಒಂದು ಬೆಳೀತಕ್ಕಂಥ ಆಕರ್ಷಣ ಶಕ್ತಿ ಏನಿದೆ, ಆ ಕಾರಣಕ್ಕಾಗಿ ಜನಗಳಿಗೆ ಅವರು ಆಕರ್ಷಿತರಾಗ್ತಾರೆ, ಜನಗಳು ಅವ್ರ ಕಡೆಗೆ ಆಕರ್ಷಿತರಾಗ್ತಾರೆ, ಜನಗಳು ಅವ್ರ ಸುತ್ತ ಸುತ್ತ ಕಡಿತಾರೆ. ಗುರುಗಳು ಅಂದ್ರೆ ಎಷ್ಟೋ ಜನ ಶಿಷ್ಯತ್ವ ಅನ್ನೋದು ತುಂಬಾ ಕಷ್ಟ, ಅದಕ್ಕೆ ಸಂಪೂರ್ಣ ಶರಣಾಗತಿ ಮುಖ್ಯ. ಆ ಶಿಷ್ಯತ್ವದಲ್ಲಿ ಅವನ ಹೃದಯ ಮನಸ್ಸು ಪರಿಶುದ್ಧವಾಗ್ತಿದ್ದ ಹಾಗೇನೆ ಜನ ಅವನ ಸುತ್ತ ನೆರೆಯೋಕೆ ಹಿಡಿತಾರೆ. ಆ ಸುತ್ತ ನೆರೆತಕ್ಕಂಥ ಜನಗಳೇ ಅವನನ್ನು ಗುರು ಮಾಡ್ಬಿಡ್ತಾರೆ. ಗುರು ಕಾರ್ಯ ಸುಲಭ, ಮಾರ್ಗದರ್ಶನ ಮಾಡ್ತಾ ಹೋಗ್ತಕ್ಕಂತಹದ್ದು. ಆದ್ರಿಂದ ಇದೇ ಸುಲಭ ಅನ್ಕೊಂಡ್ಬಿಡ್ತಾನೆ. ಶಿಷ್ಯತ್ವ ಯಾಕೆ, ಶರಣಾಗತಿ ಇದೆಲ್ಲ ಕಷ್ಟಪಡೋದು ಯಾಕೆ, ನಾನು ನಾಲ್ಕು ಜನಕ್ಕೆ ಮಾರ್ಗದರ್ಶನ ಮಾಡ್ಕೊಂಡು ಒಂದು ಗುಂಪು ಕಟ್ಕೊಂಡು ಅವರದ್ದೇ ಒಂದು ಆಶ್ರಮ ಅಂತ ಮಾಡ್ಕೊಂಡ್ಬಿಟ್ಟು ಎಲ್ಲರೂ ಕೂಡ ಯಾರನ್ನ ನೋಡಿದ್ರು ಕೂಡ ಅವರೇ ಒಂದು ಆಶ್ರಮನ ಮಾಡ್ಕೋತಾರೆ. ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಆಧ್ಯಾತ್ಮ ಮಾರ್ಗದಲ್ಲಿ ಮಾರ್ಗದರ್ಶನ ಮಾಡಿ ಹತ್ತಾರು ಜನರ ಕಿವಿಗೆ ಮೋಕ್ಷ ಅನ್ನೋ ಒಂದು ಪದನ ಹಾಕಿದ್ರು ಅಂತಂದ್ರೆ ಭಗವಂತ ಅವ್ರು ಖಂಡಿತ ಅವ್ರ ಕೈ ಹಿಡಿತಾನೆ. ಅವರೊಂದು ವೇಳೆ ಯಾವುದೋ ಒಂದು ಹೆಣ್ಣಿನ ವ್ಯಾಮೋಹಕ್ಕೆ ಸಿಕ್ಕಿ ಜೀವನದಲ್ಲಿ ಭ್ರಷ್ಟರಾದರೂ ಕೂಡ ಭಗವಂತ ಅವರು ಯೋಗಭ್ರಷ್ಟರಾದರೂ ಕೂಡ ಅವರನ್ನು ಮತ್ತೆ ಪುನಃ ಮುಂದಿನ ಜನ್ಮದಲ್ಲಿ ಅವರಿಗೆ ಬೇಕಾದ ಎಲ್ಲ ಸುಖ ಸೌಲಭ್ಯ ಎಲ್ಲವುದನ್ನು ತೃಪ್ತಿಯಾಗುವಷ್ಟು ಕೊಟ್ಟು ಮತ್ತೆ ಪುನಃ ಅವರನ್ನು ಆ ಮಾರ್ಗಕ್ಕೆ ಕರ್ಕೊಂಬಂದು ಅವರನ್ನ ಕೊನೆಗೆ ತನ್ನೊಳಗೆ ಅವನು ಸೇರಿಸ್ಕೋತಾನೆ. ಅದು ಭಗವಂತ ಭಗವದ್ಗೀತೆಯಲ್ಲೇ ಕೊಟ್ಟಿರತಕ್ಕಂತಹ ಒಂದು ವಚನ. ಅಷ್ಟಾದರೂ ಕೂಡ ಈ ಜನ್ಮದಲ್ಲೇ ಸಹಜವಾಗಿ ಪಡಿತಾ ಇರ್ತಕ್ಕಂತಹದ್ದು, ಈಗಾಗಲೇ ಸಾಕಷ್ಟು ಸಾಧನೆ ಮಾಡಿ ಎಲ್ಲ ಮಾಡಿರ್ತಾರೆ. ಆದರೆ ಒಂದು ಹಂತದಲ್ಲಿ ಆ ಸ್ತ್ರೀ ಆಕರ್ಷಣೆ ಮತ್ತೊಂದು ದೇಹದ ಆಕರ್ಷಣೆ, ತಾನೇ ದೇಹವಲ್ಲ ಅನ್ನೋದನ್ನ ಅರಿವಿಗೆ ತಂದುಕೊಂಡು ಅದನ್ನ ತನ್ನ ಒಳಗೆ ಮನದಟ್ಟು ಮಾಡಿಕೊಳ್ಬೇಕಾಗಿತ್ತಂಥ ವ್ಯಕ್ತಿ ಮತ್ತೊಂದು ದೇಹದ ಆಕರ್ಷಣೆಗೆ ಒಳಗಾಗಿ ಅದೊಂದೇ ಕಾರಣದಿಂದಾಗಿ ಅವನ ಪಥಭ್ರಷ್ಟನಾಗಿ ಬಿಡ್ತಾನಲ್ಲ. ಆ ಕಾರಣದಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಸಹಜವಾಗಿ ತಂತ್ರಶಾಸ್ತ್ರದಲ್ಲೂ ಕೂಡ ಯಾರು ಈ ಶ್ಲೋಕವನ್ನ ನಿರಂತರವಾಗಿ ಜಪ ಧ್ಯಾನ ಮಾಡಿ ಅದನ್ನ ಸಾಧನೆಯಲ್ಲಿ ಇಟ್ಕೋತಾರೆ ಅವರಿಗೆ ಸಕಲ ಪ್ರಾಣಿ ವಶೀಕರಣ. ಬರೀ ಕೇವಲ ಹೆಂಗಸರಷ್ಟೇ ಅಲ್ಲ, ಯಾಕಂದ್ರೆ ಸಾಮಾನ್ಯ ಇಂಥ ಸಾಧನೆಗಳನ್ನ ಮಾಡೋಕೆ ಹೊರಡೋದೆ ಗಂಡಸರು. ಗಂಡಸರು ಸಾಧನೆ ಮಾಡ್ತಾ ಇರ್ಬೇಕಾದ್ರೆ ಅವ್ರ ಕಡೆ ಆಕರ್ಷಿತರಾಗ್ತಕ್ಕಂಥದ್ದೇ ಹೆಂಗಸರು. ಒಂದು ವೇಳೆ ಹೆಣ್ಣು ಮಕ್ಕಳು ಈ ಸಾಧನೆಯನ್ನ ಮಾಡೋದಕ್ಕೆ ಶುರು ಮಾಡಿದ್ರೆ ಗಂಡಸರು ಕೂಡ ಅವ್ರ ಕಡೆಗೆ ಆಕರ್ಷಿತರಾಗ್ಬೋದು. ಗಂಡಸರು ಆಕರ್ಷಿತರಾಗಿ ಅವರೂ ಕೂಡ ಅವರನ್ನ ಪಥಭ್ರಷ್ಟರಾಗಿ ಮಾಡ್ಬೋದು. ಕೇವಲ ಹೆಣ್ಣು ಮಕ್ಕಳು ಮಾತ್ರ ಗಂಡಸರನ್ನ ಪಥಭ್ರಷ್ಟರನ್ನಾಗಿ ಮಾಡ್ತಾರೆ ಅಂತ ಅಲ್ಲ, ಆಕರ್ಷಿತರಾಗ್ತಕ್ಕಂಥ ಗಂಡಸರೂ ಕೂಡ. ಗಂಡಸರು ಆಕರ್ಷಿತರಾಗೋ ಸಾಧ್ಯತೆ ಸ್ವಲ್ಪ ಕಡಿಮೆ. ಯಾಕೆಂತಂದ್ರೆ ಅವರಲ್ಲಿ ಅಹಂಕಾರ ಇರುತ್ತೆ. ನಾನ್ಯಾಕೆ ತಲೆ ಬಗ್ಸಿ ಆ ಕಡೆಗೆ ಹೋಗ್ಬೇಕು, ಅವಳೇ ಬೇಕಾದ್ರೆ ಇಲ್ಲಿ ಬರಲಿ ಅನ್ನೋ ಒಂದು ಭಾವ ಇರೋದ್ರಿಂದ ಅಷ್ಟು ಸುಲಭವಾಗಿ ಗಂಡಸರ ಆಕರ್ಷಣೆ ಉಂಟಾದ್ರೂ ಕೂಡ ಹೋಗೋದಿಲ್ಲ. ಆದ್ರೆ ಅವ್ರೇನಾದ್ರು ಹತ್ರ ಬಂದ್ರು ಅಂತಂದ್ರೆ ಪಥಭ್ರಷ್ಟ ಆಗ್ತಕ್ಕಂತಹದ್ದು, ನಿಮ್ಮ ಮಾರ್ಗ ಸಾಧನೆ ಭ್ರಷ್ಟವಾಗತ್ತೆ. ಅದೇ ರೀತಿ ಪ್ರಾಣಿಗಳು ಕೂಡ ನಿಮ್ಮ ಹತ್ರ ಬರ್ತವೆ. ಆದರೆ ಪ್ರತಿಯೊಂದನ್ನು ಲೋಕೋಪಕಾರಕ್ಕೋಸ್ಕರ ಉಪಯೋಗಿಸ್ತಾ ನಿಮ್ಮ ಸಾಧನೆಯ ಪಥದಿಂದ ಯಾವುದೇ ಕಾರಣಕ್ಕೂ ಜಾರದ ಹಾಗೆ ನಿಮ್ಮನ್ನು ನೀವು ನೋಡ್ಕೋಬೇಕು. ಅದು ಗೀರ್ವಾಣಗಣಿಕ ಸಪ್ಸರಾಸ್ತ್ರೀಯರೇ ಆಗಿದ್ರು ಕೂಡ ನಿಮ್ಮ ಸಾಧನೆಯನ್ನು ಮರೆತರೆ ವಿಶ್ವಾಮಿತ್ರಾದಿಗಳೇ ಆ ರೀತಿ ಸಮಸ್ಯೆಯನ್ನು ಅನುಭವಿಸಿದ್ದಾರೆ. ಅದರಿಂದ ನಾವು ಬಹಳ ಸುಲಭವಾಗಿ ಸಿಕ್ಕಾಕೊಂಡ್ಬಿಡ್ತೀವಿ. ಎಚ್ಚರವಿರಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.